Hey guys, ನಿಮ್ಮೆಲ್ಲರಿಗೂ ನನ್ನ ಚಾನಲ್ನಲ್ಲಿ welcome and ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. Happy new year 2025, very happy 2025. <laughs> So ನಾನು ಎಲ್ರಿಗೂ ಬ್ಲೆಸ್ ಮಾಡ್ತೀನಿ and I really wish from my whole bottom of the heart that ನೀವೇನೇನು ಬಯಸ್ತಿದ್ದೀರಾ, ನಿಮ್ಮ ಟ್ರೂ ಡಿಸರ್ವಿಂಗ್ ಆಗಿರುವಂತಹ ಅಥವಾ ನಿಮ್ಮ ಒಂದು ಮನಸ್ಸಿನ ತುಂಬ ಹತ್ತಿರ ಇರುವಂತಹ ಒಂದು ವಿಶಸ್ ಏನಿದೆ ಅದು ಫುಲ್ಫಿಲ್ ಆಗಲಿ ಅಂತ. ಆ್ಯಂಡ್ 2024ರಲ್ಲಿ, so guys, I really want to tell one more thing. So ನೀವೇನು ಮಾಡಿ, 2024, ಓಕೆ, ಈ ವರ್ಷದಲ್ಲಿ ನಿಮ್ಮ ಜೊತೆ ಏನೇನು ಗುಡ್ ಥಿಂಗ್ಸ್ ಆಗಿದ್ದಾವೆ ಅಥವಾ ಯಾವ್ಯಾವ ಒಳ್ಳೆ ಪರ್ಸನ್ಸ್ ನಿಮ್ಮ ಲೈಫಲ್ಲಿ ಬಂದಿದ್ದಾರೆ ಅದನ್ನೆಲ್ಲನೂ ಒಂದು ಲೈಕ್ ಒಂದು ಪೇಜ್ ತೊಗೊಳ್ಳಿ ಅಥವಾ ಒಂದು ಬುಕ್ಕಲ್ಲಿ ಅಥವಾ what ever, okay, ಒಂದು ಜಸ್ಟ್ ನಾರ್ಮಲ್ ಆಗಿ ಬ್ಲೂ ಪೆನ್ ತೊಗೊಂಡು ಅದನ್ನು ರೈಟ್ ಮಾಡಿ ಬರೀರಿ ಅದನ್ನು. Thank you so much universe, thank you God. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಮಿಕ್ಸ್ ಮಾಡಿನೂ ಬರೀಬೋದು. ತುಂಬ thank you, ಧನ್ಯವಾದಗಳು ಯೂನಿವರ್ಸ್, ನನ್ನ 2024ರಲ್ಲಿ ನನಗೆ ಈ ಪರ್ಸನ್ನ ಮೀಟ್ ಮಾಡಿಸಿದ್ರಿ, 2024ರಲ್ಲಿ ನನಗೆ ಈ ಐಟಮ್ನ ಕೊಟ್ಟಿರಿ, ಅಥವಾ 2024ರಲ್ಲಿ ಯಾವುದೋ ಬಿಗ್ ಅಚೀವ್ಮೆಂಟ್ ಆಗಿದ್ರೆ ಅದನ್ನು. ಸೊ ಅದನ್ನು ಒಂದು 10 ಪಾಯಿಂಟ್ಸ್ ಆದರೂ ಡೆಫಿನೆಟ್ಲಿ ಬರೀರಿ. 10 ಇಲ್ಲ ಅಂದರೆ ಅಟ್ಲೀಸ್ಟ್ 5 ಬರೀರಿ ಅಂತ ಹೇಳ್ತೀನಿ. ಬರೆದ್ಬಿಟ್ಟು ಆ ಪೇಪರ್ನ ನೀವು ನಿಮ್ಮ ಹತ್ರ ಎಲ್ಲಾದರೂ ಸೇಫಾಗಿ ಇಟ್ಕೋಬಹುದು. ಇದರಿಂದ ಏನಾಗುತ್ತೆ, 2024ರಲ್ಲಿ ಆಗಿರುವಂಥ ನೆಗೆಟಿವಿಟಿ ಅಥವಾ ಬೇರೆ ಕೈಂಡ್ ಆಫ್ ಎನಿ ಎನರ್ಜೀಸ್ ನಿಮ್ಮ ಮೈಂಡಲ್ಲಿ ಇನ್ನೂ ಹೋಲ್ಡ್ ಮಾಡ್ಕೊಂಡಿದ್ದೀರಾ ಅಂದರೆ ಅದನ್ನು ನೀವು ಫಸ್ಟ್ ಮರಿತೀರಾ. ನ್ಯಾಚುರಲಿ ಆಗಿ ಮರೆಯುವಂಥ ರೆಮಿಡಿ ಗೈಸ್ ಇದು. ಸೊ ಇದನ್ನು ಡೆಫಿನೆಟ್ಲಿ ಮಾಡಿ ನೋಡಿ. ಆ್ಯಂಡ್ ಇದರಿಂದ ಇನ್ನೊಂದು ಏನು ಬೆನಿಫಿಟ್ ಆಗುತ್ತೆ ಅಂದರೆ, ನಿಮ್ಮ 2024ರಲ್ಲಿ ಯಾವುದಾದ್ರೂ ಆಸೆ ಪೂರ್ಣ ಆಗಿದ್ದಿಲ್ಲ ಅಂದರೆ, if you are grateful, ನೀವು ತುಂಬ ಗ್ರೇಟ್ಫುಲ್ ಇದ್ದೀರಾ ಇದಕ್ಕೆ 2024 ವರ್ಷಕ್ಕೆ ಅಂತಿದ್ರೆ, 2025ಲ್ಲಿ ನೀವೇ ನೋಡ್ತೀರಾ ನಿಮ್ಮ ಆಸೆಗಳು ನಿಧಾನವಾಗಿ ಪೂರ್ಣ ಆಗೋ ಶುರು ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮ್ಮ ಜೊತೆ ಏನೇ ನೆಗೆಟಿವಿಟಿ ಆಗಿತ್ತು ಅದನ್ನೆಲ್ಲ ನೀವು ಈಸಿಯಾಗಿ ಮರಿತೀರಾ. Okay, you will forget it, trust me. So ಈ ಒಂದು ಚಿಕ್ಕ ರೆಮಿಡಿ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳಿದ್ದೀನಿ. ಆ್ಯಂಡ್ ಇವತ್ತು ನಿನ್ನೆಯಿಂದ ನಾನು ತುಂಬ ಬ್ಯುಸಿ ಇದ್ದೆ, but somehow I thought like no, ಇವತ್ತು ನಾನು ಒಂದು ವೀಡಿಯೋ ಆದರೂ ಮಾಡಬೇಕು ಅಂತ. ಸೊ ನೈಟ್ ಆಗಿದ್ರು ನಾನು ನಿಮಗೋಸ್ಕರ ಈಗ ಒಂದು ವೀಡಿಯೋ ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡ್ತಾ ಇದ್ದೀನಿ. This is January month love notes. ಆ ಪರ್ಸನ್ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ, 2025ನ ಫಸ್ಟ್ ಜಾನ್ವರಿಗೆ ಒಂದು ವೀಡಿಯೋ ಮಾಡಬೇಕು ಅಂತ ಮಾಡಿದ್ದೀನಿ. ಇದು ಒಂದು ಸ್ಮಾಲ್ ವೀಡಿಯೋನೇ ಇರುತ್ತೆ. ಸೊ ಇಲ್ಲಿ ಇನ್ನೊಂದು ಗೈಸ್ ಅಪ್ಡೇಟ್ ಏನಂದರೆ, ಆಲ್ ರಾಶಿಗಳು ರೀಡಿಂಗ್ ಮಾಡ್ತೀನಿ ಅಂದಿದ್ದೆ, ಡೆಫಿನೆಟ್ಲಿ ನಾಳೆ ನಿಮಗೆ ಎಲ್ಲ ವೀಡಿಯೋ ಸಿಗ್ತವೆ. ಓಕೆ, ಸೊ ಇವತ್ತಿನ ವಿಡಿಯೋದಲ್ಲಿ ಆಪ್ಷನ್ಸ್ ವೈಸ್ ನಾನು ನಿಮಗೆ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ ಕೊಟ್ಟಿದ್ದೀನಿ ಆ್ಯಂಡ್ ಇಲ್ಲಿ ಸಿಟ್ರಿನ್ ಬ್ರಾಸ್ಲೆಟ್ ಕೊಟ್ಟಿದ್ದೀನಿ ಕ್ರಿಸ್ಟಲ್. ಓಕೆ, ಇವೆರಡರಲ್ಲಿ ನಿಮಗೆ ಯಾವ್ದು ಅಟ್ರ್ಯಾಕ್ಟ್ ಆಗ್ತಿದೆ ಅದನ್ನು ಪಟ್ ಅಂತ ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಪರ್ಸನ್ ಕಡೆಯಿಂದ ಏನು ಮೆಸೇಜ್ ಇದೆ, ಜನವರಿ ಮಂತಲ್ಲಿ ಏನು Love feelings ಇದೆ ಅನ್ನೋದು ನೋಡೋಣ. ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ guys, take what is. First ನಾವು ರೀಡಿಂಗ್ ಮಾಡೋಣ. ರೋಸ್ ಕ್ವಾರ್ಟ್ಸ್ ಯಾರು ಚೂಸ್ ಮಾಡಿದ್ದೀರಾ ನಿಮ್ಗೆ. ಓಕೆ, Okay, so first message ಏನು ಬರ್ತಿದೆ ನೋಡೋಣ. You look so beautiful, handsome. Okay, so vice versa energies. Guys, ನೀವು ಈ ಪರ್ಸನ್ಗೆ ತುಂಬ ಬ್ಯೂಟಿಫುಲ್ ಕಾಣಿಸ್ತಿದ್ದೀರಾ, ತುಂಬ ಹ್ಯಾಂಡ್ಸಮ್ ಕಾಣಿಸ್ತಿದ್ದೀರಾ ಅಂತ they are saying. I like you. ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಗೆ ತುಂಬ ಇಷ್ಟಪಡ್ತಿದ್ದಾರೆ, ಡೆಫಿನೆಟ್ಲಿ ನಿಮ್ಮನ್ನ ತುಂಬ ಲೈಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. My anger melts when I see your face. Guys, so ಈ ಪರ್ಸನ್ ಯಾರೇ ಆಗಿರಲಿ, ಇವರ ಕೋಪ ಎಷ್ಟೇ ಕೋಪ ಇದ್ದರೂ ನಿಮ್ಮ ಫೇಸ್ ನೋಡಿದ ತಕ್ಷಣ, ನಿಮ್ಮನ್ನು ನೋಡಿದ ತಕ್ಷಣ ಇವರು ಮೆಲ್ಟ್ ಆಗಿಬಿಡ್ತಾರೆ ಅಂತ ಕಾಣಿಸ್ತಾ ಇದೆ. ಅಥವಾ ಈ ಪರ್ಸನ್ ಕೋಪ ಏನಿದೆ ಎಲ್ಲ ಹೋಗ್ಬಿಟ್ಟು ಇವ್ರು ಶಾಂತವಾಗ್ತಾರೆ ಅಂತಲೇ ಕಾಣಿಸ್ತದೆ. This is what I am getting. This person, ಈ ಪರ್ಸನ್ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ. ಓಕೆ, ತುಂಬ ಇಷ್ಟಪಡ್ತಾರೆ ನಿಮ್ಮನ್ನು ಅಂತಲೇ ಹೇಳ್ಬೋದು. New beginnings are coming in soon. So definitely ಈ ಪರ್ಸನ್ ಜೊತೆ ನೀವು ಯಾರ ಬಗ್ಗೆ ಥಿಂಕ್ ಮಾಡ್ತಿದ್ದೀರಾ ಅವ್ರ ಜೊತೆ ಜನವರಿ ಮಂತಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಈವನ್ ಈ ಮಂತಲ್ಲಿ ಯಾವುದೇ ರೀಸನಿಂದ ಅವ್ರು ಕೋಪ ಮಾಡ್ಕೋತಿದ್ದಾರೆ ಅಂದರೆ ಅವ್ರ ಕೋಪ ಸಹ ಅಷ್ಟೇ, ನಿಮ್ಮನ್ನು ನೋಡಿದ ತಕ್ಷಣ ಫೋಟೋ ಕಳಿಸ್ಬಿಡಿ. ನೀವು ಏನಾದರೂ ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ ಅಂದರೆ, ಏನಾದರೂ ಇಶ್ಯೂ ಆಗಿದೆ ಅಂದರೆ just click your one selfie and ಅವ್ರಿಗೆ ಸೆಂಡ್ ಮಾಡಿ ವಿತ್ ಅ ಸ್ಮೈಲ್. ಓಕೆ, ನಿಮ್ಮ ಫೇಸ್ ನೋಡಿದ ತಕ್ಷಣ ಅವರು ಡೆಫಿನೆಟ್ಲಿ ಕಾಮ್ ಆಗ್ತಾರೆ. There is so much I want to tell you, you don't know anything about me. So ಈ ಪರ್ಸನ್ ಹತ್ರ ಡೆಫಿನೆಟ್ಲಿ ಇನ್ನೂ ತುಂಬ ಶೇರ್ ಮಾಡೋ ಥಿಂಗ್ಸ್ ಇದ್ದಾವೆ. ಈ ನಿಮಗೆ ಇನ್ನೂ ಇವ್ರ ಬಗ್ಗೆ ಇನ್ನೂ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಸೊ I think ನೀವು ವೇಟ್ ಮಾಡಿ, ಅವರೆಲ್ಲ ಹೇಳ್ತಾರೆ ಒಂದು ರೈಟ್ ಟೈಮಲ್ಲಿ ಅಂತ ಹೇಳ್ಬೋದು. ಈ ಮಂತಲ್ಲಂತೂ ಹೇಳಲ್ಲ. Okay, so you are my favourites. ಈ ಪರ್ಸನ್ಗೆ ಆ್ಯಕ್ಚುಲಿ ನೀವು ತುಂಬ ಇಷ್ಟ ಆಗ್ತಿದ್ದೀರಾ, ಅಡಿಕ್ಟಿವ್ ಆಗಿಬಿಟ್ಟಿದ್ದಾರೆ ಈಗ ಅಂತಲೂ ಹೇಳ್ಬೋದು ಆ್ಯಕ್ಚುಲಿ ಜಾನ್ವರಿ ಮಂತಲ್ಲಿ. I will marry you. So guys, this is definitely a beautiful message because ಒಬ್ಬ ಪರ್ಸನ್ ಮ್ಯಾರೇಜ್ ಅಂತ ಯಾವಾಗ ನಿಮಗೆ ಕಮಿಟ್ಮೆಂಟ್ ಕೊಡೋಕೆ ನಿಲ್ತಾರೆ ನೋಡಿ, that I really support for many. ಯಾಕಂದರೆ ಇದು ಪ್ಯೂರ್ ಕೈಂಡ್ ಆಫ್ ಲವ್ ಅಂತ ಹೇಳ್ಬಹುದು. Because ನಿಮ್ಗೆ ಜಸ್ಟ್ ಪ್ರೀತಿ ಮಾಡೋದಷ್ಟೇ ಅಲ್ಲ, ಪ್ರೀತಿ ಮಾಡಿಬಿಟ್ಟು ನಿಮಗೆ ಏನು ನಿಮ್ದೇನು ರೈಟ್ಸ್ ಇದೆ, ನಿಮ್ಗೇನು ಹಕ್ಕಿದೆ ಅದು ಸಹ ಅವ್ರು ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಡೆಫಿನೆಟ್ಲಿ ಇವ್ರಿಗೆ ನಿಮ್ಮ ಜೊತೆ ಮದುವೆ ಆಗೋ ಒಂದು ಡ್ರೀಮ್ ಸಹ ಇದೆ. You are my soulmate. So ನೀವು ನನ್ನ ಸೋಲ್ಮೇಟ್ ಅಂತಲೂ ಈ ಪರ್ಸನ್ ಬಿಲೀವ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರು ಈ ಮಂತಲ್ಲಿ ನಿಮಗೆ ಪ್ರಪೋಸ್ ಮಾಡ್ಬೋದು, ಅಥವಾ ಪ್ರಪೋಸ್ ಮಾಡಿಲ್ಲ ಅಂದ್ರೂ ಫ್ಲರ್ಟ್ ಮಾಡಬಹುದು. ಆಲ್ರೆಡಿ ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂದರೆ ಡೆಫಿನೆಟ್ಲಿ ಮ್ಯಾರೇಜ್ ಕಮಿಟ್ಮೆಂಟ್ ಇವರು ಕೊಡ್ತಾರೆ. You are so funny. So guys, overall ಇಷ್ಟೇ ಮೆಸೇಜ್ ಬಂದಿರೋದು. ಇಷ್ಟು ಮೆಸೇಜ್ ನೋಡಿದರೆ ಡೆಫಿನೆಟ್ಲಿ ಈ ಪರ್ಸನ್ ನಿಮ್ಮನ್ನೇ ಲೈಫ್ ಲಾಂಗ್ ನಿಮ್ಮ ಪಾರ್ಟ್ನರ್ ಮಾಡ್ಕೋಬೇಕು ಅಂತಲೇ ಇದ್ದಾರೆ. ಸೊ I think ನೀವು ಈ ಪರ್ಸನ್ ಜೊತೆ ಕಂಟಿನ್ಯೂ ಮಾಡಬಹುದು. ಜಾನ್ವರಿ ಮಂತಲ್ಲಿ ತುಂಬ ಪ್ರೀತಿನ ನೀವು ನೋಡ್ತೀರಾ. ಆ್ಯಂಡ್ ಈ ಪರ್ಸನ್ ತುಂಬ ಗುಡ್ ನ್ಯೂಸ್ ಸಹ ನಿಮಗೆ ಕೊಡ್ತಿದ್ದಾರೆ ಅಂತ ಹೇಳ್ಬಹುದು. ಈ ಪರ್ಸನ್ ನೀವೆಷ್ಟು ಫೇವ್ರೇಟ್ ಆಗಿದ್ದೀರಾ, ಅವ್ರು ನಿಮಗೆ ಎಷ್ಟು ಇಷ್ಟಪಡ್ತಾರೆ ಅನ್ನೋದನ್ನು ಇವ್ರು ನಿಮ್ಮ ಹತ್ರ ಡೆಫಿನೆಟ್ಲಿ ಶೇರ್ ಮಾಡ್ತಾರೆ ಅಂತ ನನಗಿಲ್ಲಿ ಕಾಣಿಸ್ತಾ ಇದೆ. So this is what I am getting guys. And ಇವ್ರಿಗೆ ನೀವು ತುಂಬ ಫನ್ನಿ ಕಾಣಿಸ್ತೀರಾ ಅಂತ ಬರ್ತದೆ. ಲೈಕ್ ನೀವೇನು ಮಾತಾಡಿದ್ರು ಅವ್ರಿಗೆ ಅದು ನಗು ಬರುತ್ತೆ ಅಥವಾ ಒಂಥರ ಅವ್ರಿಗೆ ಕಾಮಿಡಿ ಅನಿಸುತ್ತೆ. ನೀವು ಸೀರಿಯಸ್ ಆಗಿ ಏನಾದರೂ ಹೇಳಿದ್ರು ಅವ್ರು ನಗ್ತಿರ್ಬೋದು ಕೆಲವೊಮ್ಮೆ. ಸೊ that's because ಅವ್ರಿಗೆ ಅನಿಸುತ್ತೆ ದಟ್ ನೀವು ತುಂಬ ಫನ್ನಿಯಾಗಿ ಮಾತಾಡ್ತಿದ್ದೀರಾ ಅಂತ. Okay, so this is what I am getting guys. Thank you so much. Hope it resonate with you. See you in the next video guys.
Hello pile 2. So citrine bracelet ಯಾರು ಚೂಸ್ ಮಾಡಿದ್ದೀರಾ? ಈಗ ನಿಮ್ಮ ರೀಡಿಂಗ್ ಮಾಡೋಣ. ಫಸ್ಟ್ ಮೆಸೇಜ್ ನನಗೆ ನಿಮಗಾಗಿ ಸಿಗ್ತಿರೋದು, I am waiting for your call and text. Okay, so definitely ಈ ಪರ್ಸನ್ ನಿಮ್ಮ ಕಾಲ್ ಅಥವಾ ನಿಮ್ಮ ಟೆಕ್ಸ್ಟ್ಗಾಗಿ ವೇಟ್ ಮಾಡ್ತಿದ್ದಾರೆ ಅಂತ ಮೆಸೇಜ್ ಬರ್ತಾ ಇದೆ. ಸೊ ನೀವೇನಾದರೂ ಕೋಪ ಮಾಡಿಕೊಂಡು ನಾನು ಫಸ್ಟ್ ಮಾಡಲ್ಲ, ಅವರೇ ಮಾಡಲಿ ಅನ್ನೋ ಒಂದು ಇದರಲ್ಲಿದ್ದರೆ ಡೆಫಿನೆಟ್ಲಿ ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಪರ್ಸನ್ ವೇಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಅಥವಾ ಇವರು ನೀವು ಕಾಲ್ ಮಾಡಿದಾಗೂ ಆನ್ಸರ್ ಮಾಡ್ತಿಲ್ಲ ಅಂದ್ರೂ ನಿಮ್ಮ ಕಾಲ್ಗೋಸ್ಕರ ವೇಟ್ ಮಾಡಿಕೊಂಡೇ ಕೂತಿದ್ರು ಆ್ಯಂಡ್ ಸಡನ್ಲಿ ಅವ್ರು ನಿಮಗೆ ಅವಾಯ್ಡ್ ಮಾಡ್ತಿರೋ ಥರನೂ ಇರುತ್ತೆ. So don't think like okay ನಾನು ಕಾಂಟ್ಯಾಕ್ಟ್ ಮಾಡ್ತಿದ್ದೀನಿ ಬಟ್ ಅವ್ರು ನನ್ನ ಕಾಲಿಗೆ ವೇಟೇ ಮಾಡ್ತಿಲ್ಲ. No, this person is showing something and doing something else. ಅಂದರೆ ಅವ್ರು ಮಾಡ್ತಿರೋದೇ ಒಂದು, ಅವ್ರು ತೋರಿಸ್ತಿರೋದು ಇನ್ನೊಂದು. Okay, you'll always be in my memories. So guys, ಈ ಪರ್ಸನ್ ಹೇಳ್ತಿದ್ದಾರೆ ನೀನು ಯಾವಾಗಲೂ ನನ್ನ ಮೆಮರೀಸಲ್ಲಿ ಇರ್ತೀಯಾ ಅಂತ. ಸೊ I think ಇವ್ರ ಮೈಂಡಲ್ಲಿ ನೀವು 24 ಅವರ್ಸ್ ನೀವು ಆಲ್ರೆಡಿ ನಡೀತಿದ್ದೀರಾ ಅಂತಲೇ ಹೇಳ್ಬೋದು. I need to sort things out before I can come to you. Okay, so guys, definitely ಈ ಪರ್ಸನ್ಗೆ ಕರಿಯರ್ ಇಶ್ಯೂಸ್ ಇರ್ಬೋದು ಅಥವಾ ಬೇರೆ ಏನಾದರೂ ಫ್ಯಾಮಿಲಿ ಇಶ್ಯೂಸ್ ಇರ್ಬೋದು. ಎನಿ ಕೈಂಡ್ ಆಫ್ ಇಶ್ಯೂ ಇವ್ರು ಫೇಸ್ ಮಾಡ್ತಿದ್ರೆ ಅದರಿಂದ ಫಸ್ಟ್ ಇವ್ರು ಆಚೆ ಬರಬೇಕಂತಿದ್ದಾರೆ. ಆಚೆ ಬಂದ ಮೇಲೇ ಅವ್ರು ನಿಮ್ಮ ಹತ್ರ ಬರ್ತಾರೆ ಅನ್ನೋವಂಥ ಮೆಸೇಜ್ ಸಹ ನನಗಿಲ್ಲಿ ಸಿಗ್ತಾ ಇದೆ. ಸೊ ಏನಾದರೂ ಈ ಮಂತಲ್ಲಿ ನೀವು ಅವರಿಗೆ ಯಾವುದೇ ರೀತಿಯ ನೀವು ಪ್ರೆಷರ್ ಹಾಕಕ್ಕೆ ಹೋಗಬೇಡಿ ಅಂತೀನಿ. ಹಾಕಿದ್ರೂ ಅವ್ರಿಷ್ಟೇ ಹೇಳೋದು, ಫಸ್ಟ್ ನನ್ನ ಕೆಲವು ಥಿಂಗ್ಸ್ ಇದ್ದಾವೆ, ಅದನ್ನು ನಾನು ಸಾರ್ಟ್ ಔಟ್ ಮಾಡಬೇಕು and then next I can come to you ಅನ್ನೋ ಮೆಸೇಜ್ ಬರ್ತಿದೆ ನೋಡಿ. Give me time again. So ಈ ಪರ್ಸನ್ಗೆ ಡೆಫಿನೆಟ್ಲಿ ಸಮಯ ಬೇಕಾಗಿದೆ. ಜನ್ವರಿ ಮಂತಲ್ಲಿ ಇವ್ರು ನಿಮಗೆ ಇದೆಲ್ಲ ಹೇಳಬಹುದು ಅಂತಲೂ ಬರ್ತಾ ಇದೆ. I wish everything was easy. Definitely guys, ಈ ಪರ್ಸನ್ ಲೈಫು ನಿಮ್ಮ ಲೈಫ್ ಎಷ್ಟು ಈಸಿ ಇದೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಲೈಫ್ ಜೊತೆ ಆ ಪರ್ಸನ್ ಲೈಫ್ ಜೊತೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ, because ನಿಮ್ಮ ಲೈಫ್ ಇರೋ ಅಷ್ಟು ಈಸಿ ಈ ಪರ್ಸನ್ ಲೈಫ್ ಡೆಫಿನೆಟ್ಲಿ ಇಲ್ಲ ಅಂತ ನನಗೆ ಕಾಣಿಸ್ತಿದೆ. I miss you. So this person maybe ನೀವು ಲಾಂಗ್ ಡಿಸ್ಟೆನ್ಸಲ್ಲಿದ್ದರೆ ಅಥವಾ no communication, no contact situation ಇದ್ದರೆ ಈ ಪರ್ಸನ್ ಡೆಫಿನೆಟ್ಲಿ ನಿಮ್ಮ ತುಂಬ ಮಿಸ್ ಮಾಡ್ತಿದ್ದಾರೆ ಅಂತ ಬರ್ತಾ ಇದೆ guys. Okay, I will come back, be safe. Oh my god, ಈ ಪರ್ಸನ್ ಹೇಳ್ತಿದ್ದಾರೆ ದಟ್ ಇವರು ಮತ್ತೆ ನಿಮ್ಮ ಹತ್ರ ಬರ್ತಾರೆ, ನೀವು ಸೇಫ್ ಆಗಿರಿ, ನೀವು ಚೆನ್ನಾಗಿರಿ, ನಾನು ಬರ್ತೀನಿ ಮತ್ತೆ ಅಂತ ಹೇಳ್ತಿದ್ದಾರೆ guys. If you are waiting, yes, I am in love with you. So maybe ನೀವು ತುಂಬ ಟೈಮ್ ಕೇಳಿರ್ಬೋದು, ನೀನು ನನ್ನ ಪ್ರೀತಿ ಮಾಡ್ತಿದ್ಯಾ ಇಲ್ಲ, ಅಷ್ಟಾದರೂ ಹೇಳು ನನಗೆ ಅಂತ. ಡೆಫಿನೆಟ್ಲಿ ಈ ಪರ್ಸನ್ ನಿಮಗೆ ಹೇಳಿಲ್ಲ, ಬಟ್ ಜಾನ್ವರಿ ಮಂತಲ್ಲಿ ಹೇಳೋ ಚಾನ್ಸಸ್ ಇದೆ. Yes, I am in love with you, ಹೌದು ನಾನು ನಿನ್ನ ಜೊತೆ ಪ್ರೀತಿಯಲ್ಲಿದ್ದೀನಿ, ನೀನು ನನಗೆ ಇಷ್ಟ ಅನ್ನೋ ಅಂಥ ಮಾತು ಇವರು ಜಾನಲ್ಲಿ ನಿಮಗೆ ಹೇಳೋ ಚಾನ್ಸಸ್ ಡೆಫಿನೆಟ್ಲಿ ಇದೆ. Not feeling well. So I think ಈ person because of lots of responsibility and ಅದು ಇದು ತುಂಬ ಇವ್ರಿಗೆ ತುಂಬ ಟೆನ್ಷನ್ ಆಗಿರೋದ್ರಿಂದನೇ ಈ ಪರ್ಸನ್ ಸ್ವಲ್ಪ ಸ್ಟ್ರೆಸ್ ತೊಗೊಂಡು ಇವರ ಹೆಲ್ತ್ ಸಹ ಅಷ್ಟು ಸರಿ ಇಲ್ಲ ಈಗ ಅಂತ ಕಾಣಿಸ್ತಿದೆ. I think ಈ ಪರ್ಸನ್ಗೆ ಡೆಫಿನೆಟ್ಲಿ ಟೈಮ್ ಕೊಡಿ ಗೈಸ್. ಇವರು ಎಲ್ಲ ಹೇಳ್ತಾರೆ, ಏನು ಹೇಳಿದ್ರು ನಿಜ ಹೇಳ್ತಾರೆ, ನಿಮ್ಗೇನು ಚೀಟ್ ಮಾಡಲ್ಲ ಇವರು. I am so excited to express my feelings ನೋಡಿ. ಸೊ ಈ ಪರ್ಸನ್ ಡೆಫಿನೆಟ್ಲಿ ಅವರ ಫೀಲಿಂಗ್ಸ್ಗಳನ್ನು ನಿಮ್ಮ ಹತ್ರ ಎಕ್ಸ್ಪ್ರೆಸ್ ಮಾಡೋಕ್ಕೆ, ಹೇಳೋಕ್ಕೆ ತುಂಬ ಎಕ್ಸೈಟೆಡ್ ಇದ್ದಾರೆ.
ಅವ್ರಿಗೆ ಬೇಕಾಗಿರೋದು time, guys. So I think you have to give them time. And ಇವರು ನನಗೆ ಅನಿಸ್ತಿರೋ ಪ್ರಕಾರ ಇವ್ರ ಕರಿಯರ್ ಅಥವಾ ಫೈನಾನ್ಷಿಯಲ್ ಅಥವಾ ಕೈಂಡ್ ಆಫ್ ಫ್ಯಾಮಿಲಿ ಇಶ್ಯೂಸ್ ಅಥವಾ ಬೇರೆ ಲೋನ್ ಅದು ಇದು ಅಂತ ಇವ್ರು ಡೆಫಿನೆಟ್ಲಿ ಈ ಒಂದು ಮನಿ ವಿಷಯದಲ್ಲಿ ಇರಲಿ, ಯಾವುದೋ ಒಂದು ಇಶ್ಯೂದಲ್ಲಿ ಇವ್ರು ಡೆಫಿನೆಟ್ಲಿ ಸ್ಟಕ್ ಇದ್ದಾರೆ. ಆ್ಯಂಡ್ ಇವ್ರಿಗೆ ಟೈಮ್ ಕೊಡಿ, definitely this person will be back to you. And ಇವ್ರು ನಿಮ್ಮ ಜೊತೆ ಡೆಫಿನೆಟ್ಲಿ ಪ್ರೀತಿಯಲ್ಲಿದ್ದಾರೆ. ರೈಟ್ ಟೈಮಲ್ಲಿ ಇವರೆಲ್ಲ ಎಕ್ಸ್ಪ್ರೆಸ್ ಮಾಡ್ತಾರೆ ಅಂತಲೂ ಬರ್ತಾ ಇದ್ದಾರೆ. I hope it resonate with you guys. So see you in the next video. Thank you.